ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ 6ನೇ ಎಪಿಸೋಡ್ಗೆ ಸ್ವಾಗತ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆಗೆ ದಯವಿಟ್ಟು ಯಾರು ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಹಳೆ ವೀಡಿಯೋಸ್ನ ನೋಡ್ಕೊಂಬನ್ನಿ. ಇದು ಕೇವಲ 6ನೇ ಎಪಿಸೋಡ್ ಆಗಿದೆ. ಹಾಗಾಗಿ ನೀವು ಹಳೆ ಎಪಿಸೋಡ್ನ ನೋಡ್ಕೊಂಬಂದರೆ ನಿಮಗೆ ನಮ್ಮ ಫುಲ್ ಸ್ಟೋರಿ ಅರ್ಥ ಆಗುತ್ತೆ. ಫ್ರೆಂಡ್ಸ್, ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ತಿರೋದ್ರಿಂದ ಒಂದಕ್ಕೊಂದು ಲಿಂಕ್ ಇರುತ್ತೆ. ದಯವಿಟ್ಟು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ. ಹಾಗೆ ನಾವು ಹಾಕುವಂಥ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮೆಲ್ಲ ಶೇರ್ ಮಾಡಿ, ಫ್ರೆಂಡ್ಸ್ಗೆ, ರಿಲೇಷನ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಲಕ್ಷ್ಮಿ ಅಕ್ಕ, ಯಾಕಕ್ಕ ನೀ ಇನ್ನೂ ಮಲ್ಗೆ ಇಲ್ಲ? ನಿದ್ದೆ ಬರ್ತಿಲ್ವಾ ನಿಂಗೆ?
<laughs> ಅದೇನಿಲ್ಲ ಹರೀಶ, ನಾನು ಏನೋ ಅನ್ಕೊಂಡಿದ್ದೀನಿ ಕಣೋ. ಅದಾಗ್ಬಿಟ್ರಂತೂ ನಮ್ಮ ಜೀವನ ಹೇಗೆ ಬದಲಾಗುತ್ತೆ ಅಂತ ನಾವು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಅದಾದರೆ ಸಾಕಪ್ಪ ಅಂತ ನೆನ್ಸ್ಕೋತಾ ಇದ್ದೀನಿ.
ಏನಕ್ಕ ಅದು? ಏನಾಗುತ್ತೋ ಬಿಡುತ್ತೋ, ಅಪ್ಪನ ಹತ್ರ ಒದ್ದೆ ತಿನ್ನೋದು ಮಾತ್ರ ಬಿಡಲ್ಲ, ಅದು ಮಾತ್ರ ಬದಲಾಗಲ್ಲ ನೋಡು.
ಯಾಕೋ ಹರೀಶ ಹಂಗಂತ್ಯಾ?
ಇನ್ನೇನಮ್ಮ, ಅಪ್ಪ ಚಿಕ್ಕ ಚಿಕ್ಕದಕ್ಕೂ ಕಾರಣ ಹುಡುಕೊಂಡು ಹೊಡಿತಾ ಇರ್ತಾರಲ್ಲ, ಅವ್ರೇನು ಹೊಡಿಯೋದಕ್ಕೆ ಅಂತಾನೆ ಕಾರಣ ಹುಡುಕ್ತಾರೋ, ಕಾರಣಕ್ಕೋಸ್ಕರ ಹೊಡಿತಾರೋ ಒಂದು ಗೊತ್ತಾಗಲ್ಲಮ್ಮ.
ನಿಮ್ಮಪ್ಪನ ಬಗ್ಗೆ ನಿಂಗೆ ಚೆನ್ನಾಗೇ ಗೊತ್ತು. ಸಿಡುಕ್ ಮುತಿ ಸಿಂಗಪ್ಪ ನಿಮ್ಮಪ್ಪ. ಅವ್ರಿವ್ರ ಮಾತು ಕೇಳೋದು ಬೇರೆ ಜಾಸ್ತಿ, ಅದಕ್ಕೆ ಹೀಗಾಗಿರೋದು. ಸ್ವಂತ ಬುದ್ಧಿ ಇದ್ದಿದ್ರೆ ಹೆಂಡತಿ ಮಕ್ಕಳು ಅಂತ ಯಾವಾಗಲೂ ಬುದ್ಧಿ ಕಲ್ತಿರೋರು. ಅಮ್ಮ ಮೆತ್ತಗೆ ಮಾತಾಡು, ಅಪ್ಪ ಮನೇಲೇ ಇದ್ದಾರಲ್ವಾ, ಮಲಗಿಲ್ಲ ಅಂದ್ರೆ ಆಮೇಲೆ? ಅಯ್ಯೋ ಇಲ್ಲ ಸುಂದಿರಮ್ಮ ಲಕ್ಷ್ಮಿ, ಕೊರ್ಕೆ ಸೌಂಡು ಹೆಂಗ್ ಬರ್ತಾ ಇದೆ ಅಂತ ಅಂದರೆ ನಿಮಗೆ ಕೇಳಿಸಲ್ಲ, ಮೇಲಿದ್ದೀರಾ, ನನಗೆ ಕೆಳಗಡೆ ಇರೋಳಗೆ ಹಂಗೆ ಕಿವಿ ಒಳಗಡೆ ತೂರ್ತಾ ಇದೆ. ಅಬ್ಬಾಬಾಬಾಬಾ, ನಿಮ್ಮ ಅಪ್ಪನ ಜೊತೆ ಏನಾದ್ರು ಮಲ್ಕೊಂಡ್ಬಿಟ್ರೆ ಆ ಸೌಂಡು ನಿದ್ದೆ ಬರುತ್ತಾ?
ಅದಕ್ಕೇನೆ ನಮ್ಮ ಇಲ್ಲಿ ಬಂದು ಮಲ್ಕೊಳ್ಳೋದು.
ಏ ಮುಕ್ಕಣ, ಅದಕ್ಕೇನೆ. ಅದೊಂದೇ ಅಲ್ಲ, ನಿಮ್ಮಪ್ಪ ತಲೆ ತಿಂತಾ ಇರ್ತಾರೆ ಇಡೀ ರಾತ್ರಿ. ಹಾಂ, ಅದಕ್ಕೇನೆ ಇಲ್ಲಿ ಬಂದು ಮಲ್ಕೋತೀನಿ. ಏನಮ್ಮ ಲಕ್ಷ್ಮಿ, ಏನೋ ಅನ್ಕೊಂಡಿದ್ದೀನಿ ಅಂದಲ್ಲ, ಏನದು? ಅಮ್ಮ ಅದು ಕೇಳಿದ್ರೆ ನೀನು ತುಂಬಾನೇ ಖುಷಿ ಪಡ್ತೀಯ, ಆದರೆ ಆ ಕೆಲಸ ಆದ್ಮೇಲೆ ಹೇಳೋಣ ಅಂತ ಅನ್ಕೊಂಡಿದ್ದೀನಿ ನಿನ್ನ ಹತ್ರ. ಏನಮ್ಮ ಅದು? ಏನು ಕೆಲಸ ಅದು? ಲಕ್ಷ್ಮಿ, ಓದೋದ್ ಗೀದೋದ್ ಬಿಟ್ಕಿಟ್ಯ, ಆಮೇಲೆ ಕೆಲ್ಸಕ್ಕೇನಾದ್ರು ಹೋಗೋ ಯೋಚನೆ ಮಾಡಿದ್ಯೇನು? ಇಲ್ಲ ಅಮ್ಮ, ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಕೆಲ್ಸಕ್ಕೆ ಹೋಗೋ ಯೋಚನೆ ಇನ್ನೂ ಮಾಡಿಲ್ಲ. ಕೆಲ್ಸಕ್ಕೆ ಹೋಗ್ಬಿಟ್ರೆ ಆಮೇಲೆ ಓದೋಕ್ಕಾಗಲ್ವಲ್ಲ, ಓದನ್ ಮಾತ್ರ ಬಿಡೋದಿಲ್ಲ. ಅಮ್ಮ, ಮುಂದೆ ಇವಾಗ ಹೇಗೋ ಕಾಲೇಜ್ ಮುಗೀತು, ಡಿಗ್ರಿಗೆ ಸೇರ್ಕೊಳ್ಳೋದಕ್ಕೆ ಒಂದು 60,000 ರೂಪಾಯಿ ಬೇಕಾಗುತ್ತೆ ಕಣಮ್ಮ. ಏನು 60,000 ಆಗುತ್ತೇನಮ್ಮ ಲಕ್ಷ್ಮಿ? ಅಲ್ಲಮ್ಮ, ನಾವು 60 ರೂಪಾಯಿ ಇಟ್ಕೊಂಡು ಜೀವನ ಮಾಡೋವಂಥವ್ರು, 600 ರೂಪಾಯಿ ಇರಲ್ಲ ನಮ್ಮ ಹತ್ರ. ಅಂಥದ್ರಲ್ಲಿ 60,000 ಎಲ್ಲಿಂದ ನಮ್ಮ ತರೋದು? ಏನಮ್ಮ ಲಕ್ಷ್ಮಿ ಇಂಥ ಮಾತು ಹೇಳ್ಬಿಟ್ಟೆ? ನಾನೆಲ್ಲ ಒಂದು 6,000 ರೂಪಾಯಿ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಸಾಲನೋ ಗಿಲ್ಲನೋ ಮಾಡ್ಬಿಟ್ಟು ಕಟ್ಟೋಣ ಅಂತ.
ನೀನು ನೋಡ್ರೆ 60,000 ಅಂತಿದ್ಯಾ. ಎಲ್ಲಮ್ಮ, ನನ್ನ ಕೈಲಿ ಅಷ್ಟು ಶಕ್ತಿ ಇಲ್ಲ. ನಿಮ್ಮ ಅಪ್ಪಂಗೆ ಹೇಳ್ಬಿಟ್ರಂತೂ ಬೇಡ ಬೇಡ, ಮನೇಲೇ ಬಿದ್ದಿರ್ಲಿ ಅಂತಾರೆ. ಏನು ಮಾಡೋದು ಇವಾಗ? ನೀನು ಓದ್ ಮಾತ್ರ ನಿಲ್ಲಬಾರ್ದು. ಅಮ್ಮ, ನಾನು ಓದು ನಿಲ್ಲಲ್ಲ, ದುಡ್ಡು ಅಡ್ಜಸ್ಟ್ ಆಗುತ್ತೆ. ನೀನು ಏನು ಯೋಚನೆ ಮಾಡಬೇಡ. ಏನಮ್ಮ ಹೇಳ್ತಿದ್ಯಾ ಲಕ್ಷ್ಮಿ, ಅದು ಹೇಗೆ ಸಾಧ್ಯ ಆಗುತ್ತಮ್ಮ? ಸಾಧ್ಯ ಆಗೇ ಆಗುತ್ತೆ. ಆ ದೇವರು ನಮ್ಮ ಕಡೆ ಇದ್ದಾನಮ್ಮ, ಒಳ್ಳೇದು ಹಾಗೆ ಆಗುತ್ತೆ, ಯೋಚನೆ ಮಾಡಬೇಡ. ನನ್ನ ಮನ್ಸು ಹೇಳ್ತಾ ಇದೆ ಹಾಗೆ ಆಗುತ್ತೆ ಅಂತ. ಅಲ್ಲ ಕಣಮ್ಮ ಲಕ್ಷ್ಮಿ, ಅದು ಹೇಗೆ ಹೇಳ್ತೀಯ ಆಗುತ್ತೆ ಅಂತ? ಅದಕ್ಕೊಂದು ಉಪಾಯ ಮಾಡಿದೀವಮ್ಮ. ನಾನು ಮತ್ತು ಹರ್ಷಿತಾ ಇಬ್ಬರು ಸೇರಿಕೊಂಡು ಒಂದು ಒಳ್ಳೆ ಪ್ಲ್ಯಾನ್ ಮಾಡಿದ್ದೀವಿ. ನಾವು ಪ್ಲ್ಯಾನ್ ಪ್ರಕಾರ ನಡೆದ್ಬಿಟ್ರಂತೂ ಪಕ್ಕ ನಾನು ಕಾಲೇಜ್ಗೆ ಹೋಗಿ ಹೋಗ್ತೀನಿ, 60,000 ಫೀಸ್ ಕಟ್ಟೇ ಕಟ್ತೀನಿ.
ಏನಕ್ಕ, ಲಾಟ್ರಿ ಗಿಟ್ರಿ ಹೊಡಿತಾ?
ಏನಮ್ಮ ಲಕ್ಷ್ಮಿ, ಹರೀಶ ಹೇಳ್ದಂಗೆ ಏನಾದ್ರು ಲಾಟ್ರಿ ಗಿಟ್ರಿ ತೊಗೊಂಡಿದ್ದೇನು? ಏ ಇಲ್ಲ ಅಮ್ಮ, ಅವನ ಮಾತೇನು ಕೇಳ್ತೀಯ? ಲಾಟ್ರಿ ಗಿಟ್ರಿ ತಗೊಳ್ಳೋ ಅಂತವಳ ನಾನು? ಹ್ಞೂ, ನಾನು ಬೇರೆನೇ ಉಪಾಯ ಮಾಡಿದ್ದೀವಿ. ಅದು ಆ ಕೆಲಸ ಆಗಿದ ತಕ್ಷಣ ನಿನಗೆ ಮೊದಲು ಹೇಳ್ತೀನಮ್ಮ, ಅಲ್ಲಿವರೆಗೂ ಕೇಳ್ಬೇಡ. ಏನು ಅಮ್ಮ ಲಕ್ಷ್ಮಿ, ನನಗೆ ನೀನು ಹೇಳಿದ್ಮೇಲೆ ತುಂಬ ಗಾಬರಿ ಆಗೋಗ್ಬಿಟ್ಟಿದೆ. 60,000 ಜೀವಮಾನದಲ್ಲಿ ನೋಡಿಲ್ಲ ನಾನು. ನಮ್ಮ ಹಳ್ಳಿನಲ್ಲಿ 60,000 ಯಾರಾದರೂ ಕಂಡವ್ರ? ಹಾಂ, 6,000 ನೋಡಿದ್ರೇ ಹೆಚ್ಚು ನಾವು. ಅಮ್ಮ, ನೀನು ಅದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೊಂಬೇಡ. ನಾನು ಕಾಲೇಜಿಗೆ ಹೋಗ್ತೀನಿ, ಓದ್ತೀನಿ, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೋತೀನಿ ಅಷ್ಟೇ. ನಾನು ಏನೇನೋ ಆಸೆ ಇಟ್ಕೊಂಡಿದ್ದೀನಿ ಕಣಮ್ಮ. ಅದು ನೆರವೇರಬೇಕು. <laughs> ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಒಳ್ಳೇದೇ ಆಗುತ್ತೆ. ಇವಾಗ ನೆಮ್ಮದಿಯಾಗಿ ಮಲ್ಕೊಳ್ಳಿ ನೀವು. ಸರಿನಮ್ಮ, ಆಯಿತು. ಆಮೇಲೆ ಲಕ್ಷ್ಮಿ ಮನೆಯವರೆಲ್ಲ ನೆಮ್ಮದಿಯಾಗಿ ಮಲ್ಕೋತಾರೆ. ಹಾಗೆ ಬೆಳಕಾಗುತ್ತೆ. ಲಕ್ಷ್ಮಿ ಬೇಗನೆ ಎದ್ದು ಹರ್ಷಿತನ್ ಮೀಟ್ ಮಾಡಕ್ಕೆ ಅಂತ ಹೋಗ್ತಾಳೆ. ಲಕ್ಷ್ಮಿ ತಾಯಿ ಮತ್ತೆ ತಮ್ಮ ಇಬ್ರು ಇನ್ನೂ ಮಲ್ಕೊಂಡಿರ್ತಾರೆ. ಸಮಯ 6:30 ಆಗಿರತ್ತೆ. ಸಾರಿ ಕಣೆ ಹರ್ಷಿತಾ, ಸ್ವಲ್ಪ ಲೇಟ್ ಆಯ್ತು. ಇರ್ಲಿ ಬಿಡೆ, ಅವಾಗಲಿಂದ ಇಲ್ಲೇ ವೆಯ್ಟ್ ಮಾಡ್ತಿದ್ದೆ. ನಾನು ಬಂದೊಂದು ಕಾಲು ಗಂಟೆ ಆಯ್ತು. ಸರಿ ಬಾ, ಹೋಗ್ಬಿಟ್ಟು ಈ ಬುಕ್ನ ಕೊಟ್ಟು ಬಂದ್ಬಿಡೋಣ. ಎಲ್ಲ ಸರಿಯಾಗಿ ನೋಡ್ಕೊಂಡಿದ್ಯಾ ಅಲ್ವಾ? ಹೂನೆ, ನಿನ್ನೆ ಇದ್ದಲ್ಲ ನಿನ್ನೆ? ಹ್ಞೂ ಹ್ಞೂ ಸರಿ, ನಿಮ್ಮಪ್ಪ ಎದ್ದಳೋಷ್ಟರಲ್ಲಿ ಹೋಗಿ ಬಂದ್ಬಿಡೋಣ. ಮಿಕ್ಕಿದೆಲ್ಲ ಶಿವಣ್ಣ ನೋಡ್ಕೋತಾರೆ. ಹೂನೆ, ಆಯ್ತಾಯ್ತು ನಡಿ. ಲಕ್ಷ್ಮಿ ಮತ್ತು ಅವಳ ಸ್ನೇಹಿತೆ ಹರ್ಷಿತಾ ಇಬ್ರು ಸೇರಿ ಆ ಬುಕ್ನ ತಗೊಂಡು ಅವ್ರ ಊರಲ್ಲಿರುವಂತಹ ಒಬ್ರು ಶಿವಣ್ಣ ಅಂತ ಅವರಿಗೆ ಪ್ರೆಸ್ ಅವರು ತುಂಬಾನೇ ಪರಿಚಯ ಇರೋದ್ರಿಂದ ಅವ್ರಿಗೆ ಆ ಬುಕ್ನ ಕೊಡೋದಕ್ಕೆ ಅಂತ ಹೋಗ್ತಾರೆ. ರವಿ, ತಗೊಳ್ಳೋ, ಎರಡು ರೊಟ್ಟಿ ಹಾಕಿದ್ದೀನಿ, ಅಕ್ಕಿ ರೊಟ್ಟಿ ನಿಂಗೆ ಇಷ್ಟ ಅಂತ. ಎರಡು ಥರ ಪಲ್ಯನ ಮಾಡಿದ್ದೀನಿ, ಚಟ್ನಿ ಪುಡಿನೂ ಇತ್ತಲ್ಲ, ತಗೋ ತಿನ್ಬಿಟ್ಟು ಬೇಗ ಹೊರಡು.
ಚಟ್ನಿ ಪುಡಿ ಯಾವಾಗಮ್ಮ ಮಾಡಿದೆ?
ಏ, 2 ದಿನ ಆಯ್ತು ಕಣೋ, ಮಾಡಿ ಮಾಡಿ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ಹಾಂ, ಇನ್ಮೇಲೆ ಕೆಲ್ಸಕ್ಕೆ ಹೋಗ್ತಿಲ್ಲ, ಚಟ್ನಿ ಪುಡಿ ಅವಶ್ಯಕತೆ ಇರುತ್ತೆ. ಅರ್ಜೆಂಟಾಗಿ ಚಟ್ನಿ ಮಾಡು, ಪಲ್ಯ ಮಾಡು ಅಂತಂದ್ರೆ ಎಲ್ಲಿಂದ ಮಾಡಲಿ ಹೇಳು? ಇನ್ನು ಚಟ್ನಿ ಪುಡಿ ಇದ್ರೆ ಒಂಚೂರು ಮೊಸರು ಹಾಕೊಂಡು ಚಪಾತಿ ಗಿಪಾತಿಗೋ ರೊಟ್ಟಿಗೋ ತಿಂತೀಯಾ, ಇಲ್ದಿದ್ರೆ ಎಲ್ಲೋ ಮಾಡಲಿ. ಹಾಂ, ಅರ್ಜೆಂಟಾಗಿ ವಯಸ್ಸಾಗೈತಪ್ಪ ಬತ್ತ ಬತ್ತ ನಿಮ್ಮ ಅಮ್ಮಂಗೆ ಕೈ ಕಾಲೆಲ್ಲ ಇಟ್ಕೊಂತಿರ್ತವೆ, ಅದಕ್ಕೇನೆ ಚಟ್ನಿ ಪುಡಿ ಮಾಡಿ ಇಟ್ಕೊಂಡೆ.
ಇರ್ಲಿ ಬಿಡಮ್ಮ, ಚಟ್ನಿ ಪುಡಿ ಅಂದ್ರೆ ನನಗೆ ಇಷ್ಟನೇ. ಅದು ಅಲ್ಲದೆ ಶೇಂಗಾ ಚಟ್ನಿ ಪುಡಿ ಮಾಡಿದ್ಯಾ, ಬಿಡ್ತೀನಾ ನಾನು?
ಉನಪ್ಪ, ಇವತ್ತು ಮೊದಲನೇ ದಿನ ಕೆಲ್ಸಕ್ಕೆ ಹೋಗ್ತಾ ಇದೆಯಾ, ಒಳ್ಳೇದಾಗ್ಲಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬಾ.
ಸರಿನಮ್ಮ, ಎಲ್ಲ ನಿನ್ನ ಆಶೀರ್ವಾದ, ಹೋಗಿ ಬರ್ತೀನಿ.
ಸರಿ ಸರಿ, ತಿನ್ನು ತಿನ್ನು. ರವಿ ಕೂಡ ಹೊಟ್ಟೆ ತುಂಬ ಅವರಮ್ಮ ಮಾಡ್ಕೊಟ್ಟಿರೋ ರೊಟ್ಟಿನ ತಿಂದು ಮೊದಲನೇ ದಿನ ಕೆಲ್ಸಕ್ಕೆ ಅಂತ ಹೊರಡ್ತಾನೆ.
ಅಲ್ಲಿ ನೋಡಿ ಸರ್, ಇವತ್ತಿನ ಪೇಪರ್ ನೋಡಿದ್ರಾ? ನೋಡಿ ಅದ್ರಲ್ಲಿ ಏನಿದೆ ಅಂತ. ಏನ್ರಿ ಇದೆ ಪಾಂಡು? ಹಾಂ, ಪೇಪರಲ್ಲಿ ಯಾವಾಗಲೂ ಇದ್ದಿದ್ದೆಪ್ಪ ಆ ಅಡ್ವರ್ಟೈಸ್ಮೆಂಟು, ಈ ಅಡ್ವರ್ಟೈಸ್ಮೆಂಟು, ಅದು ಇದು. ಇನ್ನೇನಿದ್ದದ್ದು ವಿಶೇಷ? ಇದೇ ನೋಡಿ ಸರ್, ಅಲ್ಲೇ ಅಲ್ಲೇ ಕೆಳಗಡೆ ಲೈನಲ್ಲಿದೆ ನೋಡಿ, ಅಷ್ಟು ಹೈಲೈಟ್ ಮಾಡಿಕೊಟ್ಟಿದ್ದಾರೆ. ಪಾಪ ಯಾರೋ ಲಕ್ಷ್ಮಿ ಅಂತೆ, ಓದೋದಕ್ಕೆ ತುಂಬಾ ಆಸೆ ಅಂತೆ ಹುಡುಗಿಗೆ, ಆದ್ರೆ ಮನೇಲಿ ಬಡತನಂತೆ, ಯಾರಾದ್ರೂ ಸಹಾಯ ಮಾಡ್ತೀರಾ ಹಣ ಸಹಾಯನ ಫೀಸ್ ಕಟ್ಟೋದಕ್ಕೆ ಅಂತ ಬರ್ತಿದೆ. ಅಲ್ಲ ಸರ್, ಈಗ ಈ ಕಾಲದಲ್ಲಿ 10 ರೂಪಾಯಿನ ಫ್ರೀಯಾಗಿ ಕೊಡೋರೇ ಗತಿ ಇಲ್ಲ. ಹಾಂ, ಅಂಥದ್ರಲ್ಲಿ 60,000 ರೂಪಾಯಿ ಫೀಸ್ ಕೊಡ್ತಾರ ಯಾರಾದರೂ? ಏನೋ ಯಾರಾದರೂ ಸಹಾಯ ಮಾಡ್ಬೋದೇನೋ ಅಂತ ಬರ್ದಿರ್ಬೋದು. ಇವಾಗೆ ನೀವು ಮಾಡ್ತೀರೇನ್ರಿ? ಅಯ್ಯಯ್ಯೋ ಇಲ್ಲ ಸರ್, 60,000 60,000 ದುಡಿಯೋಕೆ ನಾನು 2 ತಿಂಗಳು ಕೆಲಸ ಮಾಡಬೇಕು. ಇರೋ ಬರೋ ಸಂಬಳನೆಲ್ಲ ಆ ಹುಡುಗಿ ಕೊಟ್ಬಿಟ್ರೆ ನಾನು ನನ್ನ ಮನೆ ನನ್ನ ಹೆಂಡತಿ ಅಷ್ಟೇ ಹಾಕೊಂಡು ರುಬ್ಬಿಡ್ತಾಳೆ ಆಮೇಲೆ. ಏನ್ರಿ ಪಾಂಡು, ಯಾವಾಗಲೂ ಹೆಂಡತಿಗೆ ಎದುರ್ಕೊಂಡು ರುಬ್ತಾಳೆ ರುಬ್ತಾಳೆ ಅಂತ. ಬಿಡ್ರಿ. ಅಯ್ಯೋ ಸುಮ್ಮನಿರಿ ಸರ್, ನಿಮ್ಗೇನು ಗೊತ್ತು ನಮ್ಮ ಮನೆ ಪರಿಸ್ಥಿತಿ, ಎಲ್ಲರ ಮನೆ ದೋಸೆನೂ ತೂತೆ.
ಮ್ಯಾನೇಜರ್ ಮತ್ತೆ ಅಸಿಸ್ಟೆಂಟ್ ಮಾತಾಡಿದ್ದನ್ನ ರವಿ ಕೇಳಿಸ್ಕೊಂತಾನೆ.
ಸರ್, ಒಂದು ನಿಮಿಷ ಪೇಪರ್ ಕೊಡ್ತೀರಾ? ತಗೊಳಪ್ಪ ರವಿ, ತಗೋ. ತಗೊಳ್ಳಿ ತಗೊಳ್ಳಿ. ಪೇಪರ್ ಓದೋರು ಕಮ್ಮಿ ಆಗಿದ್ದಾರೆ ಅನ್ಕೊಂಡೆ, ನೀವು ಓದ್ತೀರಾ? ಹಾಗಲ್ಲ, ಇವಾಗ ತಾನೇ ಏನೋ ಮಾತಾಡ್ತಿದ್ರಲ್ಲ, ಯಾರಿಗೂ ಹಣದ ಅವಶ್ಯಕತೆ ಇದೆ ವಿದ್ಯಾಭ್ಯಾಸಕ್ಕೆ ಅಂತ, ಅದಕ್ಕೆ ನೋಡೋಣ ಅಂತ. ಕೊಡಿ ಇಲ್ಲಿ. ಏನ್ರಿ ರವಿ, ನೀವು ಓದ್ತಿರೋ ರೇಂಜ್ ನೋಡ್ತಿದ್ರೆ ನೀವೇ ದುಡ್ಡೇನಾದ್ರು ಕೊಡ್ತೀರೇನೋ ಅಂತ ಅನ್ಸುತ್ತಪ್ಪ. ಆದರೆ ಈಗಿನ ಕಾಲದಲ್ಲಿ ಯಾರಿಗೆ ಕೊಡ್ತಾರೆ? ಯಾರಾದ್ರೂ 10 ರೂಪಾಯಿ ಕೇಳಿದ್ರೆ ಕೊಟ್ಬಿಡ್ತಾರಾ? ಅಂಥದ್ರಲ್ಲಿ 60,000 ರೂಪಾಯಿ. ರೀ ಪಾಂಡು, ನಿಮ್ಗೆ ಯಾಕ್ರಿ ಅದೆಲ್ಲ? ಹಂಗಲ್ಲ ಸರ್, ರವಿ ಸರ್ ಕೊಡಲ್ಲ, ಸುಮ್ಮನೆ ಹಂಗೆ ಕೇಳ್ತಾ ಇದ್ದೀನಿ ಅಷ್ಟೇ ಅಲ್ವಾ ಸರ್? ಯಾಕ್ರಿ ಪಾಂಡು ಕೊಡಬಾರ್ದು? ಏನಕ್ಕೆ ಕೊಡಬಾರ್ದು? ಇಂಥ ಒಂದು ಒಳ್ಳೆ ಕೆಲಸಕ್ಕೆ ನಾವು ಹಣ ಕೊಡೋದ್ರಿಂದ ನಾವು ಕಷ್ಟಪಟ್ಟಿರೋದಕ್ಕೂ ಒಂದು ಪ್ರಯೋಜನ ಇರಲ್ವಾ? ಅದಕ್ಕೂ ಒಂದು ಬೆಲೆ ಸಿಗುತ್ತೆ, ಅವರು ನಮ್ಮನ್ನ ನೆನೆಸ್ಕೋತಾರೆ. ಹಾಗಿದ್ರೆ ರವಿ ಸರ್, ನೀವು ದುಡ್ಡು ಕೊಡ್ತಾ ಇದ್ದೀರಾ? ಕೊಡಬೇಕು ಅಂತ ಅನಿಸ್ತಾ ಇದೆ. ಹಾಗಿದ್ರೆ ಬಿಡಿ, ಆ ಹುಡುಗಿ ಯಾರೋ ಏನೋ ಭಾರಿ ಪುಣ್ಯ ಮಾಡಿದಾಳೆ ಅಂತ ಅನ್ಸುತ್ತೆ. ಯಾರಾದ್ರೂ ಒಬ್ರು ಕೊಡ್ತಾರೆ ಅಂತಾನೆ ಇಂಥವ್ರೆಲ್ಲ ಪೇಪರ್ಗೆ ಹಾಕ್ಸ್ತಾರೋ ಏನೋ. ರೀ ಪಾಂಡು, ಅತಿ ಆಯ್ತು ನಿಮ್ದು. ಯಾಕೆ ಸರ್ ಯಾವಾಗಲೂ ಪಾಂಡು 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 ಅಂತೀರಾ? ಹಾಂ, ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಪ್ಪ, ಒಂದು 10 ನಿಮಿಷ ಮಾತಾಡ್ತಿದ್ದೆ. ಏನು ಬೇಡ ಹೋಗ್ರಿ, ಕೆಲಸ ನೋಡ್ಕೊಳ್ಳಿ ಹೋಗಿ. ಅರ್ಧ ದಿನ ಹಿಂಗೆ ಟೈಮ್ ವೇಸ್ಟ್ ಮಾಡ್ತೀರಾ ನೀವು. ಗಿರಿ ಸರ್, ಹೋಗ್ತೀನಿ ಸರ್. ತುಂಬ ಯೋಚನೆ ಮಾಡಿ, 60,000 ರೂಪಾಯಿ ಯಾರೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಥರ ಆಗ್ಬಾರ್ದಲ್ವಾ? ಯಾರೋ ಏನೋ ಗೊತ್ತಿಲ್ಲ, ನಿಜನೋ ಸುಳ್ಳು ಅದು ಗೊತ್ತಿಲ್ಲ, ದುಡ್ಡಿಸ್ಕೊಂಡು ಮೋಸ ಮಾಡ್ತಾರೆ ಈಗಿನ ಕಾಲದಲ್ಲಿ. ಅದು ಹೇಗೆ ಮೋಸ ಮಾಡ್ತಾರೆ? ನಾನೇನು ಹುಡುಗಿ ಕೈಲಿ ದುಡ್ಡು ಕೊಡಲ್ವಲ್ಲ, ಅವ್ರ ಕಾಲೇಜಿಗೆ ಸೀದಾ ಹೋಗ್ತೀನಿ, ಅವ್ರ ಹುಡುಗಿ ಹೆಸರಲ್ಲಿ ಅಡ್ಮಿಷನ್ ಮಾಡಿರ್ತಾರಲ್ಲ, ಹಾಗಾಗಿ ಫೀಸ್ ಕಟ್ತೀನಿ ಹುಡುಗಿ ಹೆಸರಲ್ಲಿ. ಅವಾಗೇನು ವೇಸ್ಟ್ ಏನು ಆಗಲ್ವಲ್ಲ, ಅದೇಂಗೆ ಮಿಸ್ಯೂಸ್ ಆಗ್ಬಿಡುತ್ತೆ. ಪ್ರತಿ ವರ್ಷ ಇದೇ ರೀತಿ ಕಟ್ಬಿಡ್ತೀನಿ. ಆ ಹುಡುಗಿ ಎಲ್ಲಿವರೆಗೂ ಓದ್ತಾಳೋ ಓದ್ಲಿ. ಅಬ್ಬಬ್ಬಬ್ಬ, ಬೇಷ್ ಬಿಡಿ ಸರ್ ನೀವು. ಇದ್ರೆ ನಿಮ್ಮಂಥವ್ರು ಇರಬೇಕು, ನಿಮ್ಮಂಥವ್ರು ಇರೋದ್ರಿಂದನೇ ಮಳೆ ಬೆಳೆ ಆಗ್ತಿರೋದು ಅಂತ ಅನ್ಸುತ್ತೆ. <laughs> ಹಾಗೇನಿಲ್ಲ, ನನಗೂ ಯಾರಿಗಾದ್ರೂ ಏನಾದರೂ ಸಹಾಯ ಮಾಡಬೇಕು ಅಂತ ಇತ್ತು, ಅದೇ ಸಮಯಕ್ಕೆ ಒಳ್ಳೆ ಆಫರ್ ಸಿಕ್ಕಿದೆ. ಮಾಡ್ತೀನಿ. ಸರಿ ಸರ್, ಆಯಿತು, ನಿಮ್ಮಿಷ್ಟ, ನಾನಿನ್ನು ಹೊರಡ್ತೀನಿ. ಅಲ್ಲಪ್ಪ ರವಿ, ಸರಿಯಾಗಿ ಯೋಚನೆ ಮಾಡ್ಬಿಟ್ಟು ಮಾಡಪ್ಪ. 60,000 ರೂಪಾಯಿ, ಹಾಂ, 600 ರೂಪಾಯಿ ಅಲ್ಲ, 6 ರೂಪಾಯಿ ಅಲ್ಲ. ತಿಂಗಳೆಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತೀರಾ, ಎಲ್ಲ ತೊಗೊಂಡೋಗಿ ಯಾರಿಗೋ ಕೊಟ್ಟರೆ? ಇಲ್ಲ ಸರ್, ಒಂದು ಒಳ್ಳೆಯ ಕೆಲಸಕ್ಕೆ ಸಹಾಯ ಆಗುತ್ತೆ ಅನ್ನಂಗಿದ್ರೆ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಅದು ನಿಜನೇ. ಸರಿನಪ್ಪ, ಆಯಿತು, ನಿನ್ನಿಷ್ಟ.
ರವಿ ಲಕ್ಷ್ಮಿಗೆ ಸಹಾಯ ಮಾಡಲೇಬೇಕು ಅಂತ ತೀರ್ಮಾನ ಮಾಡ್ತಾನೆ. ಅದಕ್ಕೆ ಹೇಳೋದು, ಒಳ್ಳೆಯವ್ರಿಗೆ ಅಮಾಯಕರಿಗೆ ದೇವರು ಯಾವತ್ತೂ ಕೈ ಬಿಡೋದಿಲ್ಲ ಅಂತ. ಸರಿ ಫ್ರೆಂಡ್ಸ್, ಇವತ್ತಿನ ಸ್ಟೋರಿನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಪ್ರತಿದಿನ ನಾನು ವಿಡಿಯೋ ತಪ್ಪದೇ ಹಾಕ್ತಾ ಇದ್ದೀನಿ, ದಯವಿಟ್ಟು ನೋಡಿ. ಟೈಮಿಂಗ್ಸು ಒಂದೇ ಟೈಮಿಂಗ್ಸ್ ಹಾಕ್ತಾ ಇಲ್ಲ, ಹೆಚ್ಚು ಕಮ್ಮಿ ಆಗ್ತಾ ಇದೆ. ಬಟ್ ನಾನು ಪ್ರತಿದಿನ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ. ಇಂತಿ ನಿಮ್ಮ ಲಕ್ಷ್ಮಿ. ಎಲ್ಲರಿಗೂ ಬಾಯ್.